ಮೊನ್ನೆ 6/9/2025ರಂದು ನಮ್ಮ ಕೃಷ್ಣಿಗೆ ಬಾಗಿನ ಅರ್ಪಿಸಲಿಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಕಾನೂನು ಮಂತ್ರಿಗಳು, ನಮ್ಮ ಜಿಲ್ಲೆಯ ಇಬ್ಬರು ಮಂತ್ರಿಗಳು ಒಂದು ಬಾಗಿನ ಅರ್ಪಿಸಿ ಒಂದು ಸಭೆಯಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರವರು ವಕೀಲರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟು, ಅಂದ್ರೆ ರೈತರಿಗೆ ದಾರಿ ತಪ್ಪಿಸುವ ಕೆಲಸ ವಕೀಲರು ಮಾಡ್ತಾರಂತೇಳಿ ಅವರು ಆ ಸಭೆಯಲ್ಲಿ ಮಾತಾಡಿದರು. ಮತ್ತು ಈ ಹಿಂದೆ ಒಂದು ವಿಧಾನಸಭೆಯಲ್ಲಿ ಕಲಾಪದಲ್ಲಿ ಕೂಡ ವಕೀಲರು, ಸರ್ಕಾರಿ ವಕೀಲರು, ನ್ಯಾಯಾಧೀಶರು ಕೂಡಿ ರೈತರನ್ನು ಜಮೀನಂತೂ ಕಳ್ಕೊಂಡಂಥ ಜಮೀನುಗಳಿಗೆ ಹೆಚ್ಚಿಗೆ ಪರಿಹಾರ ಧನವನ್ನು ಒಟ್ಟರು ಮಿಲಾಪಿ ಕೂಡಿ ಹೆಚ್ಚಿಗೆ ಅವಾರ್ಡ್ ಮಾಡಿದ್ದಾರಂತ ಹೇಳಿ ಹೌಸಿನಲ್ಲಿ ಕೂಡ ಮಾತಾಡಿದರು. ಅದಕ್ಕೆ ಮಾನ್ಯ ಡಿ.ಕೆ. ಶಿವಕುಮಾರ್ ಅವರಿಗೆ ಇಟ್ಟೆ ಕೇಳ್ಕೊತೀವಿ ನಾವು, ತಮಗೂ ಕೂಡ ತಮ್ಮ ಯಾವುದೇ ನ್ಯಾಯ ಪ್ರಕರಣದಲ್ಲಿ ಆಗಲಿ ವಕೀಲರೇ ಬೇಕಾಗ್ತಾರೋ ನ್ಯಾಯಾಧೀಶರೇ ಬೇಕಾಗ್ತಾರೋ ಅನ್ನೋದು ಅದನ್ನು ಅರಿಯದೆ ವಕೀಲರ ಮೇಲೆ ತಪ್ಪು ಹೇಳಿಕೆಯನ್ನು ಕೊಟ್ಟು ಕೈಯೇ ಕಟ್ಟಿಸೋ ಥರ ಮತ್ತು ಮುಂದಿನ ದಿನಮಾನದಾಗ ಅವರಿಗೆ ಮಾನಹಾನಿ ಕೇಸುಗಳನ್ನು ಕೂಡ ನಾವು ತಯಾರು ಮಾಡಿದ್ದೇವೆ. ಯಾಕಂದ್ರೆ ಯಾವುದೇ ಕೇಸು ಪ್ರಕರಣಗಳು ವಕೀಲರು ನಡೆಸಬೇಕಂದ್ರೆ, ಇವತ್ತು ರೈತರಿಗೆ ನ್ಯಾಯ ಒದಗಿಸ್ಬೇಕಂದ್ರೆ ಅದು ವಕೀಲರು ನ್ಯಾಯಾಧೀಶರು ಅದಾರ ರೈತರಿಗೆ ಒಂದು ಒಳ್ಳೆಯ ನ್ಯಾಯನು ಒದಗಿಸಲಿಕ್ಕೆ ಅನುಕೂಲ ಆಗ್ತದೆ. 20,000 ಕೇಸ್ ಅದಾವ ಈ ಕೆನಲ್ನಿಂದ ಮುಳುಗೋದು. ಇದರಲ್ಲಿ 8,000 ಕೇಸು ಆದೇಶವನ್ನು ಹೊಂದಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಅಪೀಲನ್ನು ಮಾಡಿದರು ಕೂಡ ಅಪೀಲಲ್ಲಿ 50% ತುಂಬತ್ತೆ ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶ ಮಾಡಿದರೂ ಕೂಡ ಈ ನಮ್ಮ ಸರ್ಕಾರದವರು ಅದಕ್ಕೆ ತಲೆ ಕೆಡಿಸಿಕೊಳ್ಳದೆ ಅದಕ್ಕೆ ಅಗೌರವ ತಂದು ಮಾನ್ಯ ನ್ಯಾಯಾಲಯದವರು ಕಂಟೆಂಪ್ಟ್ ಸಹಿತ ಹಾಕಿದರೂ ಕೂಡ ಮಾನ್ಯ ನ್ಯಾಯಾಲಯಕ್ಕೆ ಗೌರವ ತರಲ್ಲದೆ ಅಗೌರವವನ್ನು ಮಾತನಾಡಿ ತಮ್ಮ ದುರಾಡಳಿತದಿಂದ ತಾವೇ ಸುಪ್ರೀಂ ಅನ್ನೋರಗತೆ ಮಾನ್ಯ ಉಪಮುಖ್ಯಮಂತ್ರಿಗಳು ಮಾತಾಡಿದಾರಲ್ಲ, ಇದಕ್ಕೆ ಇಡೀ ರಾಜ್ಯ ವಕೀಲರ ಪರಿಷತ್ತಿಗೆ ಅವಮಾನ ಆಗಿದೆ. ಅದಕ್ಕೆ ಮುಂದಿನ ದಿನಮಾನದ ಇಡೀ ರಾಜ್ಯ ವಕೀಲರ ಪರಿಷತ್ತು ಎಲ್ಲರೂ ಕೂಡ ಮಾಡ್ಕೊಂಡು ಮತ್ತೊಂದು ದಿನಮಾನದಾಗ ಅವರು ವಕೀಲರ ರಾಜ್ಯ ಪರಿಷತ್ತಿಗೆ ಕ್ಷಮೆ ಯಾಚಿಸಲಿಕ್ಕಂದ್ರೆ ನಾವು ಮುಂದಿನ ದಿನಮಾನದಾಗ ಅವರ ಮೇಲೆ ದೀರ್ಘವಾದ ಹೋರಾಟವನ್ನು ಮಾಡ್ತೇವೆ. ಮತ್ತು ರೈತರನ್ನು ಜಮೀನುಗಳಿಗೆ ನೀವು ತಾರತಮ್ಯ ಮಾಡ್ತಾರೆ. ಒಂದು ಬೆಂಗಳೂರಿನಲ್ಲಿ ಇದ್ದಂಥ ಬೀದಿ ನಾಯಿಗಳಿಗೆ ಬಿರಿಯಾನಿಗೆ 5 ಕೋಟಿ ಸ್ಯಾಂಕ್ಷನ್ ಮಾಡ್ತಾರೆ. 1 ರೂಪಾಯಿ ರೈತರಿಗೆ 10 ಲಕ್ಷ ತುಂಬಬೇಕಂದ್ರೆ ವಿಚಾರ ಮಾಡ್ತಾರೆ ಇವರು. ಅಂದ್ರೆ ಈ ಎಷ್ಟು ಕೀಳ್ಮಟ್ಟ ಸರ್ಕಾರ ಐತಂತ ಅನ್ನೋದು ರೈತರಿಗೆ ಈಗ ಬೀದಿ ನಾಯಿಕಿತ ಆ ಕಡೆ ಅನಿಸಿದಂಗೆ ಆಗ್ತದಲ್ಲ ಅನ್ನೋದು ಅವ್ರಿಗೆ ಅರಿಯದೆ ಮತ್ತು ರೈತರು ಈ ದೇಶದ ಬೆನ್ನೆಲುಬನ್ನು ಅರಿಯದೆ ಯಾವುದೇ ರೈತರ ಬೆಳೆದಂಥ ಬೆಳೆಯನ್ನು ಇವತ್ತು ಎಲ್ಲರೂ ತಾವು ತಿನ್ನಲಿಕ್ಕೆ ಆಹಾರ ಕೊಡದ ರೈತರ ಬೆಳೀತಾರೆ ಅನ್ನೋದು ಅರಿಯದೆ ಆ ರೈತರ ಬಗ್ಗೆ ಆಗಲಿ ವಕೀಲರ ಬಗ್ಗೆ ಆಗಲಿ ಅವರ ಮಾಡಿದಂಥ ಕಾನೂನಲ್ಲಿ ಏನೋ ಆದೇಶವಾಗಿಲ್ಲ ಆ ಹಣವನ್ನು ತುಂಬಲಾರದೆ ತಾವು ಈ ಕೋರ್ಟಿಗೆ ಮತ್ತೊಂದು 50 ಮಂದಿ ವಕೀಲರನ್ನು ನೇಮಿಸಿ, ಸರ್ಕಾರಿ ವಕೀಲರನ್ನು ನೇಮಿಸಿ ಆ ಇದ್ದ 7,000 ಕೇಸುಗಳನ್ನು ಆದೇಶವಾಗಿ 50% ತುಂಬಿದಂಥ ಕೇಸುಗಳನ್ನು ರಿಟ್ ಅರ್ಜಿಯನ್ನು ಮಾಡಿ ತಡೆಯನ್ನು ಹಿಡಿದಿದ್ದಾರೆ. ಅಂದ್ರೆ ಈ ಸರ್ಕಾರ ಹೋಗುತ್ತಾನೆ 1 ರೂಪಾಯಿ ರೈತರಿಗೆ ತುಂಬಾರ್ದು, ಅವ್ರು ರೈತರು ಹಿಂಗೆ ಬೀದಿಗಡೆ ತಿರುಗಾಡ್ಕೊತ ಹೋಗ್ಬೇಕಂತೇಳಿ ರೈತರಿಗೆ ಬಹಳ ಘೋರವಾದ ಅನ್ಯಾಯ ಆಗಿದೆ. 2.5 ವರ್ಷ ಆತು ಈ ಸರ್ಕಾರ ಬಂದ ರೈತರಿಗೆ ಮತ್ತೆ ಕೇಳ ಮಾಡಿ ಇಲ್ಲಿ ತನಕ 1 ರೂಪಾಯಿ ಸಹಿತ ರೈತರಿಗೆ ಪರಿಹಾರ ಧನವನ್ನು ಕೊಟ್ಟಿಲ್ಲ.
ರೈತರ ಬಗ್ಗೆ ಕೀಳು ಮಟ್ಟದ ಭಾವನೆ.
ಇದಕ್ಕೆ ಕಡಾಖಂಡಿತವಾಗಿ ಬೆಳಗಾವಿ ಜಿಲ್ಲಾದವರಲ್ಲಿ, ಬಾಗಲಕೋಟೆ ಜಿಲ್ಲಾ ವಕೀಲರಾಗಲಿ ನಾವು ಅವರಿಗೆ EP ದರಖಾಸ್ತನ್ನು ಹಚ್ಚಿ ವಾರಂಟ್ ಮಾಡಿದ್ರೆ ಸಹಿತ 1 ರೂಪಾಯಿ ಇನ್ನೂ ತುಂಬಲಾಗ್ತಾ ಇರಲಿಲ್ಲ. ಆ ಕೇಸುಗಳನ್ನು ತಡೆ, ಹಣವನ್ನು ತುಂಬಲಾರ ತಡೆ ಹಿಡಿದಾರ ಹೊರತು ಈ ಎಲ್ಲ ತಮ್ಮ ಅಂಡರ್ ಪಾಸ್ ಮಾಡೋಕೆ ಮೊನ್ನೆ 17,000 ಕೋಟಿ ಏನು ತಮ್ಮ ಲುಲು ಮಾಲಿಗೆ ಎಷ್ಟು ಸಾವಿರ ಕೋಟಿ ಅಂಡರ್ ಪಾಸ್ ಮಾಡೋಕೆ ಸ್ಯಾಂಕ್ಷನ್ ಮಾಡೋಕೆ ಸರ್ಕಾರದವ್ರು ರೊಕ್ಕ ಇಲ್ಲ ಅಂತ ಹೇಳ್ತಾರೆ.
ಬೇನಾಮಿ
ಇವತ್ತು ಬೇನಾಮಿ ತಮ್ಮ ಲುಲು ಮಾಲಿಗೆ ಮಾಡ್ಕೋತಾರ ಮತ್ತು ಏರ್ಪೋರ್ಟ್ 2 ಏರ್ಪೋರ್ಟ್ ಇರ್ಲಾಕಾಗಿ ತಮ್ಮ ಜಮೀನುಗಳು ಹೋಗ್ತಾವ ಅಂತೇಳಿ ಆ ಏರ್ಪೋರ್ಟಿಗೆ 2 ಕೋಟಿ ರೂಪಾಯಿ ಅನುದಾನ ಕೊಡ್ತಾನೆ ಅಂತೇಳಿ ತಾವೇ ಹೇಳ್ಯಾರ.
ಮತ್ತೆ
1 ಎಕರೆಗೆ 2 ಕೋಟಿ ಅಂತ. ಇಲ್ಲಿ 50 ಲಕ್ಷ ಆಗಿಲ್ಲ, ಈ ಹಣ ತುಂಬಲಾಗ್ತಾ ಇರಲ್ಲ. ಉತ್ತರ karnataka ಎಷ್ಟು ಅನ್ಯಾಯ ಧೋರಣೆ ಮಾಡ್ತಾರೆ. ಪ್ರತಿ ಸಲ ಜಲಸಂಪನ್ಮೂಲ ಸಚಿವರು DK Shivakumar ಆದಾನ ಹಿಡಿದು ಇವರು ನಮ್ಮ ಉತ್ತರ karnataka 1 ರೂಪಾಯಿ ಕೊಡದೆ ಅನ್ಯಾಯವನ್ನು ಮಾಡಿದಾರೆ ಹೊರತು ತಮ್ಮ ಕಾವೇರಿ ನದಿ ಜಲ ಎಟ್ಟದ ಅಷ್ಟಿದ್ರೆ ಮೊನ್ನೆ 3,000 ಕೋಟಿ ಸೇಂಗಿ ಕಾವೇರಿ ಜಲನ ಪರಿಹಾರವನ್ನು ಅಭಿವೃದ್ಧಿಯನ್ನು ಈಗಾಗಲೇ ಮುಟ್ಟಿಸಿದ್ದಾರೆ. ಈಗ ನಾವು ಉತ್ತರ ಕರ್ನಾಟಕದವ್ರ ಕಿಡ್ನಿಯನ್ನು ಎಷ್ಟು ನಾವು ಘೋರ ಅನ್ಯಾಯ ಮಾಡಿದ್ವಿ, ನಾವೇನು ಪಾಪ ಮಾಡಿದ್ವಿ ಇವರಿಗೆ? ಈ ಸರ್ಕಾರಕ್ಕೆ ಆರಿಸಿ ಬರ್ಬೇಕಾದ್ರೆ ಇವರೆಲ್ಲ ರೈತರು ಹೋರಾಟ ಮಾಡಿ ಅವ್ರಿಗೆ ಓಟ್ ಹಾಕ್ಯಾರ. ಅದು ಅರಿವು ಇಲ್ಲದೆ ಇವರು ಮುಂದಿನ ದಿನಮಾನದಾಗ ಈ ಸರ್ಕಾರವನ್ನು ಈ ಪರಿಹಾರಧನ ಕೊಡ್ಲಿಕ್ಕಂದ್ರೆ ರೈತರು ನಾವು ಕೂಡ ಅಗೋರ ಹೋರಾಟ ಮಾಡ್ತೀವಿ ಅಂತೇಳಿ ನಾ ಈ ಬಿಜಾಪುರ ವಕೀಲರ ಸಂಘದಿಂದ DC ಅವರ ಅಧ್ಯಕ್ಷನಾಗಿ ಅವರ ಹೇಳಿಕೆಯನ್ನು ಖಂಡಿಸಿ ಎಚ್ಚರಿಕೆಯನ್ನು ಮುನ್ನೆಚ್ಚರಿಕೆಯನ್ನು ಅವರಿಗೆ ನೀಡುತ್ತೇವೆ.
ಮುನ್ನೆಚ್ಚರಿಕೆ, ಎಚ್ಚರಿಕೆ
ನಿಮ್ಮ ಹೋರಾಟ vijaypur ಜಿಲ್ಲಾದಾಗ ಅಟ್ಟೆ ಐತೆ, ಇಡೀ karnataka ದಾಗ ಐತೆ?
ಇಡೀ karnataka ದಲ್ಲಿ ನಮ್ಮ ಹೋರಾಟ.
ಇಡೀ karnataka. ಮತ್ತು ಅವ್ರ ಕ್ಷಮೆ ಕೇಳಿಲ್ಲ ಅಂದ್ರೆ ನಾವು ಮಾನಹಾನಿ ಮೊಕದ್ದಮೆ ಹಾಕ್ತೀವಿ.
ಅವರು ಕ್ಷಮೆ ಕೇಳಿದ್ರೆ ಇಡೀ ರಾಜ್ಯ ತುಂಬ ನಾವು ವಕೀಲರು ಹೋರಾಟ ಮಾಡ್ತೀವಿ.
ಓಕೆ, thank you. ಹೇಳಿ ಸರ್, ಇಷ್ಟೋ ತನಕ ನೀವು ಮಾಡಿದ ರ್ಯಾಲಿ ಬಗ್ಗೆ ಮತ್ತು ಸ್ಟ್ರೈಕ್ ಬಗ್ಗೆ ಹೇಳ್ರಿ.
ಮೊನ್ನೆ ನಡೆದಂಥ 6ನೇ ತಾರೀಕಿನಂದು ಆಲಮಟ್ಟಿ ಜಲಾಶಯಕ್ಕೆ ಬಾಗಿನ ಅರ್ಪಿಸಲು ಬಂದಂಥ ಮುಖ್ಯಮಂತ್ರಿಗಳು ಹಾಗೂ ಅವರ ಜೊತೆ ಉಪಮುಖ್ಯಮಂತ್ರಿಗಳು ಕೂಡ ಆಗಮಿಸಿದರು. ಆ ಸಂದರ್ಭದಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಭೂ ಪರಿಹಾರ ಕೇಳಲು ಒಬ್ಬ ರೈತ ಹೋದಾಗ ಆ ರೈತನಿಗೆ ಮಾನ್ಯ ಉಪಮುಖ್ಯಮಂತ್ರಿಗಳು ಇಲ್ಲ, ನೀವು ವಕೀಲರಿಗೆ ಸಂಪರ್ಕ ಮಾಡಬೇಡ್ರಿ, ವಕೀಲರು ಸುಮಾರು ಇರ್ತಾರೆ, ನಿಮ್ಮ ದಾರಿ ತಪ್ಪಿಸ್ತಾರ, ವಕೀಲರಿಗೆ ಸಂಪರ್ಕ ಮಾಡಬೇಡ್ರಿ, ಆ ವಕೀಲರೇ ಆದಂಥ ತಮ್ಮದೇ ಹೇಳ್ತಾರ ವಿಚಾರಗಳಂತ ಹೇಳಿದಾಗ ಈ ವಿಚಾರ ಖಂಡಿಸ್ತೇವೆ. ಯಾಕಂದ್ರೆ ನಾವು ಪರಿಹಾರ ನಿಮ್ಮ ರಾಜ್ಯ ಸರ್ಕಾರದಲ್ಲಿ ಖಜಾನೆಯಲ್ಲಿ ದುಡ್ಡು ಆದೋ ಇಲ್ಲೋ ಅದು ನಿಮಗೆ ಬಿಟ್ಟಿದ್ದು. ನೀವು ಕೊಡೋದಕ್ಕೆ ಇವತ್ತು ಕೊಡ್ತೀರೋ ಅಥವಾ ನಾಳೆ ಕೊಡ್ತೀರೋ, ಏನು ಭರವಸೆ ಕೊಡ್ತೀರಿ ಕೊಡ್ರಿ ರೈತರಿಗೆ. ನಾವು ಏನು ಆರ್ಡರ್ ಮಾಡಿಸ್ತೀವಿ, ನಾವು ಏನು ಬಡದಾಡ್ತೀವಿ ಅಂದರೆ ಒಂದು ಸಂತ್ರಸ್ತರಿಗೆ, ಅವರಿಗೆ ರೈತರಿಗೆ ಒಂದು ನ್ಯಾಯ ದೊರಕಿಸಲು ನಾವು ಹೋರಾಟ ಮಾಡಿ ಅವ್ರ ಪರವಾಗಿ ನಾವು ವಾದವನ್ನು ಮಾಡಿ ವಕಾಲತ್ತಕ್ಕೆ ವಾದವನ್ನು ಮಾಡಿರ್ತೇವೆ. ಆ ಸಂದರ್ಭದಲ್ಲಿ ನಮಗೇನು ಸಂಬಂಧ ಇರಲ್ಲ ಅದು. ಆದರೂ ಕೂಡ ತಾವು ವಕೀಲರ ಮ್ಯಾಗ ಒಂದು ಅವಹೇಳನಕಾರಿಯಾಗಿ ಮಾತಾಡಿದ್ದಕ್ಕೆ ನಾವು ಖಂಡಿಸ್ತೇವೆ. ಕೂಡಲೇ ನಮ್ಮ ವಕೀಲರಿಗೆ, ರಾಜ್ಯದ ವಕೀಲರಿಗೆ ಕ್ಷಮೆಯನ್ನು ಕೋರಬೇಕು. ಆಮೇಲೆ ತಾವು ರಾಜೀನಾಮೆ ಕೊಡ್ಬೇಕಂತೇಳಿ ನಾವು ರಾಜ್ಯಪಾಲರಲ್ಲಿ ಆಗ್ರಹವನ್ನು ಪಡಿಸ್ತೇವೆ.
ನಿಮ್ಮ ಹೆಸರು?
ಶ್ರೀಶೈಲ್ ಮುಳುಜಿ, ವಕೀಲರು, vijaypur.
Thank you.